GLB ತುಪ್ಪ.
ನಮ್ಮಿಸು ದಪ್ಪ.
ಐಡೆಂಟಿಟಿ ಇಲ್ಲದೆ ಮಾತಾಡೋದಲ್ಲ.
ನೀವು ಮಕ್ಕಳಲ್ಲ, ನೀವು ಎಂಥವ್ರು ಗೊತ್ತಾ? ನೀವು ಎಂಥವ್ರು ಅಂದ್ರೆ
ಬೋಳಿ ಮಂಗನೇ.
ಏ, ಕಾಲೇಜಿಗೆ ಓದಕ್ಕೆ ಹೋಗೋದು ಬಿಟ್ಟು ಬೇರೆ ಎಲ್ಲ ಮಾಡ್ತಿರಲ್ರು. ಫಸ್ಟ್ ಕಾಲೇಜಿಗೆ ಹೋಗಿ ಓದೋದು ಕಲಿರಲಿ, ಅದಕ್ಕೆ ಹೇಳೋದು ದೊಡ್ಡವರು.
ಓದದ್ ಕಲರಿ, ಅನ್ಎಜುಕೇಟೆಡ್ ಬಡೇತವ.
ರಾಮನ್ ಪಕ್ಕ ಸರಸ್ವತಿ, ವಿಷ್ಣು ಪಕ್ಕ ಲಕ್ಷ್ಮಿ, ರಾಮನ್ ಪಕ್ಕ ಸೀತೆ. ಹಂಗೆ ನನ್ ಪಕ್ಕದಲ್ಲಿ ನೀವಿದ್ರೆ ಮಾತ್ರನೇ ಚಂದ.
ಮೋ ಮೋ, ಅದ್ಯಾಕೆ ಅಷ್ಟೊಂಥರ ಹರ್ಕಂತೆ? ಸ್ವಲ್ಪ ನಿಧಾನಕ್ಕೆ ಮಾತಾಡೋ, ನಮಗೂ
ಹೇಗಾಗಿರೋ ವಯಸ್ಸಾಗಿದೆ ಲೋಫರ್ ನನ್ ಮಗನೇ.
ನಿಧಾನಕ್ಕೆ ಚೆನ್ನಾಗಿ ಕೇಳುತ್ತೆ. ಅದಕ್ಕೆ ಯಾಕೆ ಅಷ್ಟೊಂಥರ ಊರ್ ಬಾಗ್ಲು ಮಾಡ್ಕೊಂಡು ಹರ್ಕಂತೀಯ?
ಪಕ್ಕದಲ್ಲಿ ನೀವಿದ್ರೆ ಮಾತ್ರನೇ ಚಂದ. ಇನ್ಯಾರ ಪಕ್ಕದಲ್ಲಿದ್ರು ಚೆನ್ನಾಗಿರಲ್ಲ. ಆಮೇಲೆ ಲೈಫ್ ಲಾಂಗ್ ವೈಲಿನೇ. ಇನ್ನೊಂದ್ ಮಾತು ಹೇಳ್ತೀನಿ ಕೇಳಿ, ಎಡಗೈಲ್ ಬರ್ದಿಟ್ಕೊಳ್ಳಿ.
ಯಾವ ಕೈಯಲ್ಲಿ?
ಎಡಗೈಲ್ ಬರ್ದಿಟ್ಕೊಳ್ಳಿ.
ಯಾವ ಕೈಯಲ್ಲಿ?
ಹೇಳ್ತೀನಿ ಕೇಳಿ, ಎಡಗೈಲ್ ಬರ್ದಿಟ್ಕೊಳ್ಳಿ.
ಓಹೋ, ಎಡಗೈಲಿ. ಓ, ಏನ್ ನೀವು ಅಕ್ಕ ಸಾಹಿತಿ ಹೇಳ್ತಾಳೆ ನೋಡಿ, ಎಡಗೈಲಿ ಬರ್ದು ಮಡಿಕೊಂಡು ಪ್ರಿಂಟ್ ಔಟ್ ತೆಗೆಸ್ಕೊಳಕ್ಕೆ. ಸರಿ ಹೋಗ್ಲಿ ಬಿಡು, ಅದ್ಯಾಕೆ ಅಷ್ಟೊಂಥರ ಹರ್ಕಂತೀಯ? ಅದೇನು ಅಂತ ಹೇಳು, ನಾವೇ ಬರ್ಕಂತೀವಿ.
ಹೇಳ್ರಪ್ಪ, ಹೇಳ್ರು.
ಪ್ರೀತಿ ಮಾಡೋ ಪ್ರತಿಯೊಬ್ಬ ಹುಡುಗನು ಎದೆ ತಾಜ್ ಮಹಲ್ ಇಟ್ಕೊಂಡ್ರೆ ಪ್ರೀತಿಸೋದು.
ಓ ಹೌದಾ? ಹಂಗ್ರೆ ಆಗ್ರಾದಲ್ಲಿರೋದು ಇನ್ನೇನು ಕುತುಬ್ ಮಿನಾರ?
ಪ್ರೀತಿಸೋದು. ಆದ್ರೆ ಎಲ್ಲ ಹುಡುಗಿರು ಮುಮ್ತಾಜ್ ಆಗಿರಲ್ಲ. ನಿಮ್ಮಂತ ಹುಡುಗಿರ್ಗೆ ಇವಾಗ ಅರ್ಥ ಆಗಲ್ಲ. ಮದ್ವೆ ಆಗ 6 ತಿಂಗಳಾದ್ಮೇಲೆ ನಾವು ಕೊಡ್ಸಿರೋ ಗಿಫ್ಟ್ ಇಟ್ಕೊಂಡ್ಗಳು ಅಂತ ಹೇಳ್ತೀರಲ್ಲ.
ಅಲ್ಬೇ ಏಲಕ್ಕಿ ಮುಕ್ತೋಳೆ, ಅವಾಗ್ಲೇ ಏನೋ ಹೇಳ್ದಲ್ಲ, ಮತ್ತೆ ಇನ್ನೊಂದ್ಸತಿ ಹೇಳಕ್ಕಾಗುತ್ತಾ?
ಆದ್ರೆ ಎಲ್ಲ ಹುಡುಗಿರು ಮುಮ್ತಾಜ್ ಆಗಿರಲ್ಲ.
ಏ, ನಾನು ಕೇಳಿದ್ ಇದನ್ನಲ್ಲ, ಇನ್ನೂ ಒಂಚೂರು ಮುಂದೆ, ಇನ್ನೂ ಒಂಚೂರು ಮುಂದೆ ಯೋಚನೆ ಮಾಡು, ಅದ್ನೇಳು.
ನಿಮ್ಮಂತ ಹುಡುಗಿರ್ಗೆ ಇವಾಗ ಅರ್ಥ ಆಗಲ್ಲ.
ನಿಮ್ಮಂತ ಹುಡುಗಿರಿಗೆ ಅಂದ್ರೆ ನೀನು ಹುಡುಗಿ ಅಲ್ವಾ?
ಹೇಟರ್ಗಳಿಗೆ ಹೇಳೋದೊಂದೇ, ಎಲ್ಲೋ ಮೂಲೆಯಲ್ಲಿ ಕುತ್ಕೊಂಡ್ಬಿಟ್ಟು ಇನ್ಸ್ಟಾಗ್ರಾಮ್ ಅಲ್ಲಿ ಐಡೆಂಟಿಟಿ ಇಲ್ಲದೆ ಮಾತಾಡೋದಲ್ಲ.
ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಈ ಲೋಪಾರ್ ನನ್ ಮಕ್ಕಳನ್ನ. ನನ್ನ ಮಕ್ಕಳ್ಕ ನೀವೇ ಕಲ್ಸ್ಬೇಕಪ್ಪ ಬುದ್ಧಿ, ನೀವೇ ಕಲ್ಸ್ಬೇಕು. ಈ ನನ್ನ ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ. ಮಾನ ಮರ್ಯಾದೆ ಏನೂ ಇಲ್ಲ ಅಣ್ಣ.
ನಾವು ಡೈರೆಕ್ಟ್ ಆಗಿ ಲೈವ್ ಅಲ್ಲಿ ಬಂದು ಹೇಳ್ತಾ ಇದೀವಿ, ಏನು ಬೆಳ್ಸಲ್ಲ ಅಂತ ಹೇಳೋದು. ಅಯ್ಯೋ ಗುಬಾಲ್, ಬೆಳ್ದ ಮೇಲೆ ಕಣ ನೀವು ಉರ್ಕೊಂತ ಇರೋದು. ಮಾರ್ಟಿನ್ ಟ್ರೇಲರ್ನೇ ಹಬ್ಬ ತರ ಮಾಡ್ತಾ ಇದೀವಿ. ಮೂವಿ ಬರ್ಲಿ, ಜಾತ್ರೆನೇ ಮಾಡೋದು.
ಲೇ, ಯಾರಲ್ಲ ಅದು? ಅವಳನ್ನ ಇನ್ನೂ ಕರ್ಕೊಂಬಂದು ಅಲ್ಲೇ ಮಡಿಕೊಂಡಿರೋದು. ಫಸ್ಟ್ ಮಕ್ಕಳು ಓಡ್ಸಲ್ಲ.
ಥೋರ್ ಮಕ್ ನನ್ ಎಕಡ ಸಿಗಾಕ.
ಎಲ್ಲೋ ಒಂದ್ 90 ನೀರ್ ಹಾಕೊಂಡಲ್ಲಿ ಕುಡ್ಕೊಂಡ್ ಬಂದಂಗೆ ಕಾಣ್ತಾಳ ಅಕ್ಕ, ಅದಕ್ಕೆ ಇಷ್ಟೊಂಥರ ಕರ್ಕೊಂಡು ಮುಖ ಕರ್ಕೊಂಡ್ ಮಾತಾಡ್ತಾ ಇರೋದು.
ಆಹಾ, ಎಂತ ಅತಿಥಿ ಸಸ್ಕ, ಆಹಾ, ಎಂತ ಅತಿಥಿ ಸ.
ಸೊ ಗಾಯ್ಸ್, ಫೈನಲ್ ಆಗಿ ಏನು ಹೇಳ್ತೀನಿ ಅಂತಂದರೆ, ಈ ವಿಡಿಯೋಗೆ ಸಂಬಂಧಪಟ್ಟವರು ಇಲ್ಲ ವಿಡಿಯೋದಲ್ಲಿ ರೋಸ್ಟ್ ಆದವರು ಯಾರಾದರೂ ನೋಡಿ ಉರ್ಕೊಂತ ಇದ್ರೆ ನನ್ನ ಕಡೆಯಿಂದ ಯಾರು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ್ರಿ. ಯಾಕೆ ಗೊತ್ತಾ? ಬೇಜಾರು ಮಾಡ್ಕೊಂಡ್ರು ಏನೂ ಕಿತ್ಕೊಳಕ್ಕಾಗಲ್ಲ.